ಬಕ್ರೀದ್ ಹಬ್ಬವನ್ನು ಹಿಂದೂ ಮುಸ್ಲಿಂ ಬಾಂಧವರು ಒಂದಾಗಿ ಆಚರಿಸಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿ ಡಿವೈಎಸ್ಪಿ ಚಲುವರಾಜು ಅಭಿಮತ. ಜೂನ್ ಏಳರ ಶನಿವಾರ ದೇಶಾದ್ಯಂತ ಆಚರಿಸುತ್ತಿರುವ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಸಂತೋಷದಿಂದ ಆಚರಿಸಿ ನಾಡಿಗೆ ಸೌಹಾರ್ದತೆಯ ಸಂದೇಶ ನೀಡಬೇಕು ಎಂದು ನಾಗಮಂಗಲ ಡಿವೈಎಸ್ಪಿ ಚಲುವರಾಜು ಅವರ ಅಧ್ಯಕ್ಷತೆಯಲ್ಲಿ ಪಟ್ಟಣ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ತಾಲೂಕಿನ ಹಿಂದೂ ಮುಸ್ಲಿಂ ಬಾಂಧವರ ಶಾಂತಿ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೋಮು ಸೌಹಾರ್ದತೆಗೆ ಕೃಷ್ಣರಾಜಪೇಟೆ ತಾಲೂಕು ರಾಜ್ಯಕ್ಕೆ ಮಾದರಿಯಾಗಿದೆ. ಮುಸ್ಲಿಂ ಬಾಂಧವರು ಆಚರಿಸುವ ಹಬ್ಬದಲ್ಲಿ ಹಿಂದೂಗಳು ಭಾಗವಹಿಸಿ ನಾಡಿಗೆ ಸೌಹಾರ್ದತೆಯ ಸಂದೇಶ ನೀಡಬೇಕು. ಗಾಳಿ ಸುದ್ದಿಗೆ ಕಿವಿಕೊಡದೆ ಯಾವುದೇ ಸುದ್ದಿಯನ್ನು ಪರಾಮರ್ಶೆ ನೀಡಿಸಿ ಪ್ರಮಾಣಿಸಿ ನೋಡಬೇಕು. ಸಮಾಜಘಾತುಕ ಶಕ್ತಿಗಳ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಹಕಾರ ನೀಡಬೇಕು ಎಂದು ನಾಗಮಂಗಲ ಡಿವೈಎಸ್ಪಿ ಚಲುವರಾಜು ಮನವಿ ಮಾಡಿದರು. ಪುರಸಭೆ ಸದಸ್ಯ ಡಿ ಪ್ರೇಮ್ ಕುಮಾರ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ, ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಸುಮಾರಾಣಿ, ಆನಂದೇಗೌಡ, ರೇವತಿ, ಪುರಸಭೆ ಮಾಜಿ ಅಧ್ಯಕ್ಷ ಕೆ ಗೌಸ್ ಖಾನ್, ಸೌದಿ ಫಯಾಜ್, ಸೈಯದ್ ಖಲೀಲ್, ಚಂದ್ ಬಯ್ಯ ಫಯಾಜ್, ನವೀದ್ ಅಹಮದ್, ಅಫ್ಸರ್ ಅಹಮದ್, ನವೀದ್ ಅಹಮದ್, ಕರವೇ ತಾಲೂಕು ಅಧ್ಯಕ್ಷ ಟೆಂಪೋ ಶ್ರೀನಿವಾಸ್, ದಡದಹಳ್ಳಿ ಅತೀಕ್ ಅಹಮದ್, ಮಂಬಳ್ಳಿ ಜಯರಾಮ್, ಹೊಸಹೊಳಲು ರತ್ನ, ಶಿವಪ್ರಸಾದ್ ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಪೇಟೆ ತಾಲೂಕು ಪೊಲೀಸ್, ಕೆ ಆರ್ ಪೇಟೆ ಟೌನ್ ಪೊಲೀಸ್ ಠಾಣೆಯಲ್ಲಿ ಕೆ.ಆರ್.ಪೇಟೆ ತಾಲೂಕು ಕಡೆಯಿಂದ ಎಲ್ಲರೂ ಕೂಡ ಆಗಮಿಸಿದ್ದೀರಿ. ತಮಗೆ ಈಗಾಗಲೇ ಗೊತ್ತಿದೆ, ಬೆಳಗ್ಗೆ ಕೂಡ ಸ್ವಲ್ಪ ಜನ ಮೀಟಿಂಗ್ ಅಟೆಂಡ್ ಆಗಿದ್ರಿ. ಈ ದಿನ ನಮ್ಮ ನಾಗಮಂಗಲ ಉಪವಿಭಾಗದ ಆರಕ್ಷಕ ಉಪಾಧೀಕ್ಷಕರವರ ನೇತೃತ್ವದಲ್ಲಿ ಬಕ್ರೀದ್ ಹಬ್ಬದ ಸಂಬಂಧ ಒಂದು ಶಾಂತಿ ಸಭೆನ ಏರ್ಪಡಿಸಬೇಕು ಅಂತ ಸಾಹೇಬ್ರು ಹೇಳಿದಾಗ ತಮಗೆಲ್ಲ ಮಾಹಿತಿ ತಿಳಿಸಿದಾಗ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಈ ಸಭೆಗೆ ಆಗಮಿಸಿರುವಂತಹ ನಮ್ಮ ನಾಗಮಂಗಲ ಉಪ ಅಧೀಕ್ಷಕರವರಿಗೆ ಈ ಸಭೆಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಇದೇ ಸಭೆಗೆ ನಮ್ಮ ಕೆ.ಆರ್.ಪೇಟೆ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಶ್ರೀ ಆನಂದೇಗೌಡರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಕಿಕ್ಕೇರಿ ಠಾಣೆಯ ಇನ್ಸ್ಪೆಕ್ಟರ್ ಆದ ಶ್ರೀಮತಿ ರೇವತಿ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ದಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿದಿರಿ, ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಮಗೆಲ್ಲ ತಿಳಿದಿರೋ ಹಂಗೆ ಬಕ್ರೀದ್ ಹಬ್ಬ ಅಥವಾ ಯಾವುದೇ ಹಬ್ಬ ಬಂದ್ರೂ ಕೂಡ ನಮ್ಮ ಪೊಲೀಸ್ ಇಲಾಖೆಯಿಂದ ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಾವು ಶಾಂತಿ ಸಭೆಯನ್ನು ಮಾಡ್ತೀವಿ. ತಮಗೆಲ್ಲ ಗೊತ್ತಿದೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ. ಆದಾಗ್ಯೂ ಸಹಿತ ನಮ್ಮ ಕರ್ತವ್ಯ ತಮಗೆ ಪ್ರತಿ ಬಾರಿನೂ ಕೂಡ ಮನವರಿಕೆ ಮಾಡಿಕೊಡ್ಬೇಕು. ಮತ್ತೆ ಅದೇ ಮನವರಿಕೆಯನ್ನ ತಾವು ತಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ ಯುವಕರಿಗೂ ಮತ್ತು ಪ್ರತಿಯೊಬ್ಬ ಪ್ರಜೆಗೂ ಅದು ತಲುಪುವಂಗೆ ತಾವು ಮಾಡ್ತೀರಿ ಅಂತ ಹೇಳ್ತಾ, ಈ ಬಕ್ರೀದ್ ಹಬ್ಬದ ಸಂಬಂಧ ಸಾಹೇಬ್ರು ಒಂದೆರಡು ಮಾತಾಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈಗಾಗಲೇ ಪುರಸಭೆಗೆ ನಾಲ್ಕು ಲೆಟರ್ ಬರ್ದಿದ್ದೀನಿ. ಅಟ್ಲೀಸ್ಟ್ ಅಲ್ಲಿರುವಂತಹ ವೆಂಡರ್ಸ್ ಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಮಕ್ಕಳು, ಶಾಲಾ ಮಕ್ಕಳು ಆಗ್ಲಿ ಯಾರೇ ಆಗ್ಲಿ ಫುಟ್ಪಾತ್ ಮೇಲೆ ಟ್ರಾವೆಲ್ ಮಾಡ್ತಾರೆ. ಫುಟ್ಪಾತೇ ಇಲ್ಲ, ಎಲ್ಲ ಜನ ರೋಡಿಗೆ ಬರ್ತಾ ಇದಾರೆ. ಅದೇ ನಮಗೆ ಸಮಸ್ಯೆ ಆಗಿರೋದು. ಅಲ್ಲ, ನೀವು ನನಗೆ ಒಬ್ರು ರಿಟೈರ್ಡ್ ಒಬ್ರು ಅಫಿಷಿಯಲ್ಸ್ ಕೂಡ ಮನವಿನೂ ಕೊಟ್ರು. ಅದೇ ಮನವಿನ ನಾನು ಫಾರ್ವರ್ಡ್ ಮಾಡಿದ್ದೀನಿ, ಪುರಸಭೆ ಚೀಫ್ ಆಫೀಸರ್ ಗಮನಕ್ಕೂ ತಂದಿದ್ದೀನಿ, ಅಧ್ಯಕ್ಷರು ಗಮನಕ್ಕೂ ತಂದಿದ್ದೀನಿ, ನಮ್ ಪ್ರೇಮ್ ಅವ್ರ ಸದಸ್ಯರು ಇಲ್ಲೇ ಕೂತಿದ್ದಾರೆ, ಅವ್ರಿಗೂ ಕೂಡ ನಾನು ಹಲವಾರು ಬಾರಿ ಮನವಿ ಮಾಡಿದ್ದೀನಿ. ನಮ್ಮ ಟೌನ್ ವ್ಯಾಪ್ತಿನಲ್ಲಿ ಮೇಜರ್ ಪ್ರಾಬ್ಲಮ್ ಅಂದ್ರೆ ಅದು ಒಂದೇ, ಫುಟ್ಪಾತ್ ಇಲ್ಲ. ಫುಟ್ಪಾತ್ ಇಲ್ಲದೆ ಇರೋದ್ರಿಂದ ಪ್ರತಿ ಮಕ್ಕಳು ಶಾಲೆ ಬಿಟ್ಟ ತಕ್ಷಣ, ಈಗ ಮಕ್ಳು ಅಂದ್ಮೇಲೆ ಸಹಜವಾಗಿ ಐದೈದು ಜನ ಆರಾರು ಜನ ಗುಂಪಾಗಿ ಮಾತಾಡ್ಕೊಂಡ್ ಬಂದೇ ಬರ್ತಾರೆ. ಅವಾಗ ನಮ್ಗೆ ಏನ್ ಕಾಣಿಸುತ್ತೆ, ಇಡೀ ರಸ್ತೆನಲ್ಲಿ ಮಕ್ಳು ಓಡಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಗಾಡಿಗಳು ಕೂಡ.
ಕೂಡ ಕೋಮು ಸೌಹಾರ್ದತೆಯಿಂದ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಒಂದಾಗಿ ಜೀವನವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಏನು ಶನಿವಾರ ನಾವೆಲ್ಲರೂ ಕೂಡ ಆಚರಿಸ್ತಾ ಇರುವಂತ ಬಕ್ರೀದ್ ಹಬ್ಬವನ್ನ ಈಗಾಗಲೇ ಸುಮಾರಾಣಿ ಮೇಡಮ್ ಅವರು ಮತ್ತೆ ಚೆಲುವರಾಜು ಸರ್ ಅವರು ಹಾಗೆ ನಮ್ಮ ಆನಂದ್ ಗೌಡರು ತಿಳಿಸಿದ ರೀತಿ ಬಹಳ ಸಂತೋಷದಿಂದ, ಸಂಭ್ರಮದಿಂದ, ಇನ್ನೊಬ್ಬರ ಮನಸ್ಸಿಗೆ ನೋವಾಗದೇ ಇರೋ ರೀತಿನಲ್ಲಿ ಬಹಳ ಬದ್ಧತೆಯಿಂದ ಅರ್ಥಪೂರ್ಣವಾಗಿ ಹಬ್ಬವನ್ನು ಆಚರಿಸೋಣ. ಈಗ ಕಳೆದ ಸಲ ನಾನು ಮೇಡಮ್ ಹೇಳಿದ್ದೆ, ಯಾಕೋ ನಮ್ಮನ್ನ ಇತ್ತೀಚೆಗೆ ಊಟಕ್ಕೆ ಕರೀತಾ ಇಲ್ಲ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ.
ಶನಿವಾರ ಅಲ್ವಾ ಸರ್ ಅವತ್ತು?
ಶನಿವಾರ ಆದ್ರೂ ಊಟ ಮಾಡ್ತೀವಿ, ಏನ್ ತೊಂದರೆ ಇಲ್ಲ.
ಇಲ್ಲ, ನೀವು ಶನಿವಾರ ಅಂತಾರೆ ಸರ್.
ಹಾಗಾಗಿ ನಾವೇನು ವಾರ ಮಾಡ್.
ಬೇಜಾರಾಗುತ್ತೆ. ಈ ಕೆ ಆರ್ ಪೇಟೆ ಹೆಂಗಿತ್ತು ಹಂಗೆ ಇದೆ. ಅದೇ ಪಿ ಡಬ್ಲ್ಯೂ ಕಾಂಪೌಂಡು, ಅದೇ ಬಸ್ ಸ್ಟ್ಯಾಂಡು, ಅದೇ ಪಿ ಮುನ್ಸಿಪಾಲ್ಟಿ ರೋಡು. ನಾವು ಕೂಡ ಸುಮಾರು ಸರಿ ಫುಟ್ಪಾತ್ ಅವ್ರನ್ನ ಎತ್ತಿಸ್ಬೇಕು ಅಂತ ನೋಡ್ತೀವಿ, ಆ ಎತ್ತಿಸ್ತೀವಿ, ಎತ್ತಿದ ತಕ್ಷಣ ಮತ್ತೆ ಇನ್ನೊಂದು ಕಡೆ ಫೋನ್ ಪ್ರೆಸರು, ನಾವೆಲ್ಲಿ ಹೋಗ್ಬೇಕು, ಜೀವನ ಮಾಡಬೇಡವಾ ಅಂತ. ಮತ್ತೆ ಅದೇ ಸ್ಥಳದಲ್ಲಿ ಮತ್ತೆ ಪುನಃ ಅಲ್ಲೇ ಮಲಗಿಸ್ಬೇಕು. ಒಂದ್ಸರಿ ಬಂದ್ರೆ ಬ್ಯಾಟ್ರಿ ಕೊಟ್ಟಿದ್ದಾಗ ಎಲ್ಲ ನೆತ್ಸಿ ಲೈನ್ ಅಪ್ ಮಾಡಿ ಅವ್ರಿಗೆ ಒಂಥರ ಶಿಸ್ತು ಮಾಡಿ ಹಿಂದಕ್ಕೆಲ್ಲ ಹಾಕ್ಸಿದ್ದು. ಅದು ಸ್ವಲ್ಪ ಸ್ವಲ್ಪ ಉಳ್ಕತ್ತಷ್ಟೇ. ಮತ್ ಪುನಃ ತಿರ್ಗಾ ಎಲ್ಲ ಸಂಘದರೆಲ್ಲ ಬಂದು ಎಮ್ ಎಲ್ ಎದಾಗ ಹೋಗಿ ತಿರ್ಗಾ ಅವ್ರ ಹತ್ರ ಪ್ರೆಸರ್ ಮಾಡಿ ನಮ್ಮ ಜೀವನ ಹಾಳಾಗುತ್ತೆ, ನಾವೇನ್ ಮಾಡೋದು, ನಮ್ಗೆ ಹೆಂಗೋ ಜೀವನ ಹೊಟ್ಟೆ ಹೊಡಿಬೇಡಿ ಅಂತೇಳಿ ಮತ್ತೆ ಮುನ್ಸಿಪಾಲ್ಟಿ ಪ್ರೆಸರು. ನಮ್ಗೆಲ್ಲ ರಾಜಕಾರಣದಲ್ಲಿ ಹೆಂಗಾಗಿದೆ ಅಂತ ಅಂತಂದ್ರೆ ಓಟ್ ಹಾಕ್ತಾರಲ್ಲ ಎಲೆಕ್ಷನ್ ಬಂದಾಗ, ಆ ಬಟ್ ಗೊತ್ತಿರಲ್ಲ ಬರೋಣ ನೀವು, ಈ ನಮ್ಮ ಎತ್ಸ್ಬಿಟ್ಟು ಅಂಗಡಿ ಎತ್ಸ್ಬಿಟ್ರಲ್ಲ ಅಂತ ಈ ಭಾವನೆ ಮೇಡಮ್. ಕಾಮನ್ ಆಗಿ ಈ ತಾ ಈ ಟೌನಲ್ಲಿ ಇರ್ತಕ್ಕಂಥ ಎಲ್ಲಾ ಫುಟ್ಪಾತ್ ಎತ್ಸಿದ್ರೆ ಅದೊಂಥರ ಸಾಧ್ಯ ಮೇಡಮ್. ಒಬ್ಬನ್ನ ಒಂದ್ರೊಳಗೆ ಎತ್ಸೋದು, ಇನ್ನೊಬ್ಬರನ್ನ ಪ್ರೆಸರ್ ಚೆನ್ನಾಗಿ ಯಾರು.
ಅದು ಸಾರ್ವಜನಿಕವಾಗಿ ಎಲ್ಲೂ ಕಾಣಂಗೆ ಮಾಡ್ತಾರೆ ಇತ್ತೀಚೆಗೆ. ಅದಕ್ಕೆ ನೀವು ನೀವು ನಿಮ್ಮದೇ ಆದ ಒಂದು ಸ್ವಲ್ಪ ವ್ಯವಸ್ಥೆಗಳು ಮಾಡ್ಕೋಬೇಕು. ಮೊದಲೆಲ್ಲ ಮಾಡ್ತಾ ಇದ್ವಿ, ಅದೆಲ್ಲ ಬಿದ್ದಾಯಿತು. ಈಗ ಏನು ಮಸಿ ಹತ್ರ ಬಲಿ ಮಾಡ್ತೀರಾ, ಅದನ್ನ ಚೌಕಟ್ಟಿನಲ್ಲಿ ಸಪ್ರೇಟ್ ಆಗಿ ಒಂದು ಇದು ಮಾಡಿರ್ತಿರಲ್ಲ ಕಾಣ್ದಂಗೆ. ಈಗ ಇಡೀ ಎಲ್ಲ ಈ ಕಡೆ ದೇವಸ್ಥಾನಗಳ ಬಲಿ ಕೂಡ ಅದನ್ನು ಯಾರೋ ಬಂದು ಸಂಘಟನೆ ಅಂತ ಬಂದು ರೈಡ್ ಮಾಡೋದು ಅದು ಇದು ಮಾಡ್ತಾ ಇರ್ತಾರೆ.
ಅದೇ ರೀತಿ ಸರ್ ಮಾಡೋದು.
ಏನೈತೆ ನಮಗೆ ಅಡ್ವಾನ್ಸ್ ನಮಗೆ ತಿಳಿಸಿ ಅಂತ ಏನಾದರೂ ವಿಧ್ವಂಸ ಕೃತ್ಯಕ್ಕೆ ಫೇಸ್ಬುಕ್ ಲೈವು, ವಾಟ್ಸಪ್ ಲೈವ್ ಹೋಗೋದು ಇವೆಲ್ಲ ಬೇಡ. ಸಾಧಿಸ ಕದಂತ ಕೆಲಸ ಯಾವುದೂ ಆಗ್ಬಾರ್ದು.
ಹೀಗೆ ಮಸೀದಿನಲ್ಲಿ ಪ್ರೇಯರ್ ಮಾಡ್ಕೊಳ್ಳೋರು ಮಾಡ್ಕೋತಾರೆ ಸರ್, ಫಸ್ಟ್ ಪ್ರೇಯರು.
ಹಾಂ,
ಆಮೇಲೆ ಒಂಬತ್ತು ಗಂಟೆನಲ್ಲಿ ಈದ್ಗಾ ಮೈದಾನದಲ್ಲಿ
ಓಕೆ. ಎರಡು ಎರಡು ಸಲ ಪ್ರೇಯರ್ ಇರ್ತದಾ?
ಇಲ್ಲಿಂದ ಪ್ರೊಸೆಷನ್
ಇಲ್ಲ ಸರ್,
ಅಲ್ಲ, ಬೆಳಿಗ್ಗೆ ಆರು ಗಂಟೆ ಇರ್ತದಂದ್ರೆ? ಹಾಂ,
ಸಾಮೂಹಿಕವಾಗಿ ಎಲ್ಲ ಸೇರ್ಕೊಂಡು ಒಟ್ಟಿಗೆ ಇಲ್ಲಿ ಈದ್ಗಾ ಬರ್ತೀವಿ ಸರ್.
ಈದ್ಗಾ ಮೈದಾನ.
ಈಗ ಎಷ್ಟು ಜನ ಸೇರ್ತೀರಿ? ಸ್ಕೂಲಾಗೆ ಶಾಂತವಾಗಿ ಶಾಂತವಾಗಿ ಬರ್ಬೇಕಂತ.
ಶಾಂತವಾಗಿ ಹೋಗ್ತೀವಿ.
ಅದೇ ರೀತಿ ಬೇರೆಯವರೆಲ್ಲ ಏನಿಲ್ಲ, ಕೋಆಪ್ರೇಟ್ ಮಾಡ್ತಾರೆ ಜನಗಳಲ್ಲಿ. ಹಾಂ, ಯಾಕಂದರೆ ಅವರು ಸಹ ಹಬ್ಬ ಆಚರಿಸ್ತಾ ಇರ್ತಾರೆ ಇಲ್ಲಿ.
ನಾವು ಕುರಿ ದಾನ, ಕುರಿ ದಾನ ಮಾಡೋದು ನಾವು ಇಂಡಿವಿಜುವಲ್ ಆಗಿ ನಾವು ಮಾಡ್ತೀವಿ.
ದಾನ ಅಷ್ಟಲ್ಲ. ಓಕೆ, ಆಯಿತು. ಅದೇ ಒಳ್ಳೆ ರೀತಿ ಮಾಡಿ ಶಾಂತಿ ರೀತಿಲಿ ಆಗಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಬೇರೆ ಏನು ಹೇಳಲಿಕ್ಕಿದೆಯಾ ನಿಮಗೆ? ಏನಿಲ್ಲ.
ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡಿ
ಏನಿದ್ರೆ ಹೇಳಿ. ಕೆ ಆರ್ ಪೇಟೆ ಟೌನಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ಸರ್.
ಸರ್, ಜಾಮಿಯಾ ಮಸೀದಿಯಿಂದ
ಮಸೀದಿಯಿಂದ
ಹಾಂ,
ಸಾಮೂಹಿಕವಾಗಿ ಎಲ್ಲ ಸೇರ್ಕೊಂಡು ಒಟ್ಟಿಗೆ ಇಲ್ಲಿ ಈದ್ಗಾ ಬರ್ತೀವಿ ಸರ್.
ಈದ್ಗಾ ಮೈದಾನ.
ಈಗ ಎಷ್ಟು ಜನ ಸೇರ್ತೀರಿ?
ಒಂದು ಒಂದೂವರೆ ಸಾವಿರ ಸೇರ್ತೀವಿ ಸರ್.
ಹೌದಾ? ಓಕೆ. ಹ್ಞೂ, ನಿಮ್ಮ ಹುಡುಗರಿಗೆಲ್ಲ ಹೇಳಿ ಮೆರವಣಿಗೆ ಹೋಗುವಾಗ ಹಾಂ ಒಳ್ಳೆ ರೀತಿಲಿ ಪೀಸ್ಫುಲ್ಲಾಗಿ ಶಾಂತವಾಗಿ ಶಾಂತವಾಗಿ ಬರಬೇಕು ಅಂತ.
ಹೇಳಿದ್ದೀವಿ ಸರ್, ಹೇಳಿದ್ದೀವಿ. ಸ್ಲೋಗನ್ಸು ಇಲ್ಲ, ಶಾಂತಿವಾಗಿ ಹೋಗ್ತೀವಿ ಸರ್.
ಅದೇ ರೀತಿ ಬೇರೆಯವರೆಲ್ಲ ಏನಿಲ್ಲ, ಕೋಆಪ್ರೇಟ್ ಮಾಡ್ತಾರೆ ಜನಗಳಲ್ಲಿ.
ಮಾಡ್ತಾರೆ ಸರ್, ಮಾಡ್ತಾರೆ.
ಹಾಂ, ಯಾಕಂದರೆ ಅವರು ಸಹ ಹಬ್ಬ ಆಚರಿಸ್ತಾ ಇರ್ತಾರೆ ಇಲ್ಲಿ. ನನ್ಗೆ ನೋಡ್ದಂಗೆ ಎಲ್ಲರೂ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಚೆನ್ನಾಗಿದ್ದಾರೆ.
ಹೌದು ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಅದೇ ರೀತಿ ಇರಲಿ, ಅರ್ಥ ಆಯ್ತಾ? ಆಮೇಲೆ ನಿಮ್ಮದು ಹಬ್ಬ ಆದ ನಂತರ ಏನಾರ ಇತ್ತ ಪ್ರೋಗ್ರಾಮು? ಏನಿಲ್ಲ,
ನಂತರ ಹಬ್ಬ ಆದ ನಂತರ ನಾವು ನಮ್ಮ ನಮ್ಮ ಮನೆ ಒಳಗೆ ನಾವು ಕುರಿ ದಾನ, ಕುರಿ ದಾನ ಮಾಡೋದು ನಾವು ಇಂಡಿವಿಜುವಲ್ ಆಗಿ ನಾವು ಮಾಡ್ತೀವಿ.
ದಾನ ಅಷ್ಟಲ್ಲ. ಓಕೆ, ಆಯಿತು. ಅದೇ ಒಳ್ಳೆ ರೀತಿ ಮಾಡಿ ಶಾಂತಿ ರೀತಿಲಿ ಆಗಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಬೇರೆ ಏನು ಹೇಳಲಿಕ್ಕಿದೆಯಾ ನಿಮಗೆ? ಏನಿಲ್ಲ.
ಏನಾದರೂ ವಿಧ್ವಂಸ ಕೃತ್ಯಗಳು ನಡೀತಾ ಇದ್ರೆ, ಯಾವ್ದಾದ್ರು ಗೋ ಸಂರಕ್ಷಣೆ ಮಾಡೋದು ಅವ್ರು ಬರ್ತಾರೆ ಅಂದ್ರೆ ನಮಗೆ ನಾವೇ ಬಂದು ಹಿಡಿತೀವಿ. ಅದು ಬಿಟ್ಟು ನೀವು ಏಕಾಕಿ ಹೋಗೋದು, ಎಲ್ಲ ನುಗ್ಗಿ ಫೇಸ್ಬುಕ್ ಲೈವು, ವಾಟ್ಸಪ್ ಲೈವ್ ಹೋಗೋದು ಇವೆಲ್ಲ ಅದು ಬೇಡ. ಶಾಂತಿ ಕದಂತ ಕೆಲಸ ಯಾವುದೂ ಆಗಬಾರ್ದು. ನಮ್ಮ ತಿಳಿಸ್ತೇವೆ, ನಾವು ಟ್ವೆಂಟಿ ಫೋರ್ ಸೆವೆನ್ ಇದ್ದೇ ಇರ್ತೀವಿ, ನಾವು ಬರ್ತೀವಿ, ಅಟೆಂಡ್ ಮಾಡ್ತೀವಿ. ಇಂಥ ಕೆಲಸ ನಡೀತಾ ಇದೆ ಸರ್, ಇದು ಇಲ್ಲಿಗಲ್ ಆಗಿ ನೀವು ಬನ್ನಿ, ನಾವು ಅದನ್ನ ತಡಿಬೇಕಾಗಿದೆ ಅಂದರೆ ನಾವೇ ಜೊತೆಲಿ ಬರ್ತೀವಿ. ಅದು ಬಿಟ್ಟು ನೀವು ಏಕಾಕಿ ಹೋಗಿ ಅಲ್ಲಿ ಶಾಂತಿ ವ್ಯವಸ್ಥೆ ಹಾಳಾದ್ಮೇಲೆ ಆಮೇಲೆ ಪೊಲೀಸ್ ಬಂದರೆ ಅಲ್ಲಿ ಕಡೆ ತಡೆದ್ರೆ ಬಿಟ್ರು ಗಲಾಟೆ ಅಂತೂ ಕಾರಣ ಮಾಡಿಕೊಟ್ಟಂಗೆ ಆಗುತ್ತೆ. ಆ ಥರದ್ದು ಆಗೋದು ಆಗೋದು ಬೇಡ. ನೀವು ಯಾವುದೇ ವಿಚಾರ ಇದ್ರು ಕೂಡ ಅಡ್ವಾನ್ಸ್ ನಮಗೆ ತಿಳಿಸಿ. ಟೌನ್ ರೂರಲ್ ಕಿಕ್ಕೇರಿ ಅಂತಲ್ಲ, ಎನಿ ಪಾರ್ಟ್ಸ್ ಈ ಹಬ್ಬ ಶಾಂತಿಯಿಂದ ಆಗಬೇಕು. ನಿಮ್ಮ ಹಿಂದೂಗಳ ಹಬ್ಬ ಮಾಡಿದ್ರೆ ನೀವು ಯಾವ ರೀತಿ ಸಹಕರಿಸ್ತೀರೋ ಅವರು ಕೂಡ ನಿಮ್ಗೆ ಅದೇ ರೀತಿ ಸಹಕರಿಸ್ತಾರೆ. ಎಲ್ಲೋ ಒಬ್ರು ಇಬ್ರು ಕಿಡಿಗೇಡಿಗಳು, ಅವರು ಇವರು ಅಂತಲ್ಲ, ಕಿಡಿಗೇಡಿಗಳು ಎಲ್ಲಿದ್ರು ಅವ್ರು ಕಿಡಿಗೇಡಿ ಕೆಲಸಗಳು ಸಣ್ಣ ಪುಟ್ಟ ಮಾಡ್ತಾರೆ. ಅಂತಂದ್ರೆ ನಿಮ್ಮ ಗಮನಕ್ಕೆ ಬಂದಾಗ ನಮ್ಗೆ ಅಡ್ವಾನ್ಸ್ ಆಗಿ ಹೇಳಿದ್ರೆ ಅದನ್ನ ಆಗ್ಬರಂಗೆ ನಾವು ತಡಿಬೋದು. ಆದ್ಮೇಲೆ ಸ್ವಲ್ಪ ಹೆಚ್ಚಿನ ಫೋರ್ಸ್ ಬರಬೇಕಾಯ್ತು, ಇದೆಲ್ಲ ಕಷ್ಟ. ನೀವು ಅಡ್ವಾನ್ಸ್ ನಾವು ತಿಳಿಸಿದ್ರೆ ಅಂಥದ್ದು ಯಾರು ಇರ್ತಾರೆ ಅವ್ರು ನಾವು ನಾವೇನು ಸೆಕ್ಯೂರಿಟಿ ಸೆಕ್ಷನ್ ಹಾಕ್ಬೇಕು ಅದು ಹಾಕಿ ಅವ್ರು ಕಂಟ್ರೋಲ್ ಮಾಡೋ ಕೆಲಸ ನಾವು ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ.
ರಂಜಾನ್ ಹಬ್ಬದ ಪ್ರಯುಕ್ತ ಒಂದು ಶಾಂತಿ ಸಭೆಯನ್ನು ಮಾಡಿ ಅಂತ ಬಕ್ರೀದ್ ಬಕ್ರೀದ್ ಹಬ್ಬದ ಪ್ರಯುಕ್ತ ತಿಳಿಸಿರ್ತಾರೆ. ಹಾಗೆ ನಾವು ಈ ದಿನ ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ, ನಾಗಮಂಗಲ ತಾಲೂಕಲ್ಲಿ ಮಾಡ್ತಾ ಸಂಜೆ ಈಗ ಇಲ್ಲಿ ಮಾಡ್ತಾ ಇದ್ದೀನಿ. ಏನಿಲ್ಲ, ನಿಮಗೆಲ್ಲ ಪ್ರತಿ ವರ್ಷ ಗೊತ್ತಿದೆ, ಹಬ್ಬ ಒಳ್ಳೆ ರೀತಿಯಲ್ಲಿ ಮಾಡಿ ಎಲ್ಲರೂ ಸಹಕರಿಸ್ತಾರೆ. ಮತ್ತೆ ನಿಮ್ಮದು ಟೈಮಿಂಗ್ಸು ಬೆಳಗ್ಗೆ ಒಂದು ಸಲ ಪ್ರೇಯರ್ ಇರ್ತದೆ, ಸಂಜೆ ಒಂದು ಸಲ ಪ್ರೇಯರ್, ಮಧ್ಯಾಹ್ನ ಒಂಬತ್ತು ಗಂಟೆಗ
ಬೆಳಿಗ್ಗೆ ಅಷ್ಟೇ.
ಮತ್ತೆ ಎಂಟು
ಸಿಕ್ಸ್ ಓ ಕ್ಲಾಕಿಗೆ ಮಸೀದಿನಲ್ಲಿ ಪ್ರೇಯರ್ ಮಾಡ್ಕೊಳ್ಳೋರು ಮಾಡ್ಕೋತಾರೆ ಸರ್, ಫಸ್ಟ್ ಪ್ರೇಯರು.
ಹಾಂ
ಆಮೇಲೆ ಒಂಬತ್ತು ಗಂಟೆ ಮೇಲೆ ಈದ್ಗಾ ಮೈದಾನದಲ್ಲಿ
ಓಕೆ, ಎರಡು ಎರಡು ಸಲ ಪ್ರೇಯರ್ ಇರ್ತದ.
ಇಲ್ಲಿಂದ ಪ್ರೊಸೆಷನ್.
ಅಲ್ಲ, ಬೆಳಗ್ಗೆ ಆರು ಗಂಟೆ ಇರ್ತದಂದ್ರೆ
ನಮ್ಮ ಈದ್ಗಾ ಹೋಗೋ ನಮಾಜು ಒಂಬತ್ತು ಗಂಟೆಗೆ ಐತಿ, ಒಂಬತ್ತುವರೆ ಗಂಟೆಗೆ ಪ್ರೇಯರ್ ಇರುತ್ತೆ.
ರೆಗ್ಯುಲರ್ ಮಾರ್ನಿಂಗ್.
ಮಾಮೂಲಿ ಮಾರ್ನಿಂಗ್ ಮಾಡೋದು ಮಾಮೂಲಿ.
ಹಾಂ.